ಕುಲ್ಫಿ?
ಹ್ಞೂ.
ಹ್ಮ್, ಬೇಡ.
ಯಾಕೆ?
ನನಗೆ ಇಷ್ಟವಾಗುವುದಿಲ್ಲ.
ಯಾವಾಗಿಂದ?
ನಿಮ್ಮನ್ನು ಪ್ರೀತಿಸಿದ ಕ್ಷಣದಿಂದ.
ಅಬ್ಬಬ್ಬಬ್ಬಬ್ಬ, ಎಂಥ ಕನ್ನಡ, ಎಂಥ ಕನ್ನಡ! ನಮ್ಮ ಕರ್ನಾಟಕದಲ್ಲಿ ಕನ್ನಡ ಉಳಿದಿದೆ ಅಂದರೆ ಅಲ್ಪ ಸ್ವಲ್ಪ ನಿನ್ನ ಈ ಕನ್ನಡದಿಂದನೇ ಅಂತ ಅನ್ಕೋಬೋದು.
ಹೌದು.
ಎಷ್ಟು ಸ್ವಚ್ಛ ಉಚ್ಚಾರಣೆ!
ಹೌದು.
ಎಷ್ಟು ಚಂದದ ವಾಕ್ಯಗಳು!
ಎಷ್ಟು ಚಂದದ ಪದಗಳಿಂದ ವರ್ಣಿಸಲ್ಪಡುತ್ತಿರುವ ನಿನ್ನ ಪ್ರೀತಿಯನ್ನು.
ಯಾವ ಬುಕ್ಕಲ್ಲಿ ನೋಡ್ಕೊಂಡು ಹೇಳ್ತಾ ಇದೀಯಾ?
ಏ, ಬುಕ್ ಎಲ್ಲ ಇಲ್ಲ.
ನೀನು ಹೇಳ್ತಿರೋದು ಹಂಗೆ ಯಾವುದೋ ಬುಕ್ ಓದ್ದಂಗೆ ಐತೆ.
ಹ್ಮ್. No, no.
ಏನು ಗೊತ್ತಾ?
ಗೊತ್ತಿಲ್ಲ. ಸೊ ಹೇಳು.
ನನಗೆ
ನಿಂಗೆ
ಬೇಕು.
ಕೈಯಲ್ಲ ಕಾಲಲ್ಲ?
ಕೈಯಲ್ಲಾದರೂ ಸರಿ, ಕಾಲಲ್ಲಾದರೂ ಸರಿ.
ನಾಚಿಕೆ ಆಗ್ಬೇಕು ನಿನಗೆ.
ಯಾಕೆ?
ಸುಮ್ಮನೆ.
ಬೇಕು ಅಂದರೆ ಬೇಕು ಅಷ್ಟೆ.
ಬೇಡ ಅಂದ್ರೆ ಬೇಡ ಅಷ್ಟೆ.
ಏನಾಗ್ಬಿಡುತ್ತೆ ಕೊಟ್ಟರೆ?
ಹ್ಮ್.
ಕೊಟ್ಟರೆ ಏನಾಗ್ಬಿಡುತ್ತೆ? ಹಾಂ.
ಏ ಹೋಗು.
ಏ ಬಾರೆ.
ಏ ಹೋಗು ನೀನು.
ಏ ಬಾರೆ ನೀನು. ಓಯ್.
ಹ್ಮ್.
ಹ್ಞೂ.
ಎಷ್ಟಿದೆಯಲ್ಲ ನೀನು.
ನಾನಾ ಇಲ್ಲ ನಂದ?
ದುರಂಕಾರ ನಿನಗೆ.
ಎಲ್ಲ ನಿನ್ನಿಂದನೇ ಬಂದಿರೋದು.
ಹ್ಮ್.
ಹ್ಞೂ.
ಏನಾದ್ರು ಹೇಳಿದ್ರೆ ಕೇಳಿದ್ರೆ ನನ್ನಿಂದ ನನ್ನಿಂದ ಅಂತೀಯ ಅಲ್ವಾ?
ಹೌದು, ಎಲ್ಲ ನಿನ್ನಿಂದ, ನಿನ್ನಿಂದಲೇ ನಿನ್ನಿಂದಲೇ ಎಲ್ಲ.
ಮತ್ ಮತ್ ಬಾ, ನನ್ನಿಂದ ಇನ್ನೊಂದಾಗ್ಲಿ.
ಏನು?
ನಂತರದ ಇನ್ನೊಂದು ಮಿನಿ ಜೆರಾಕ್ಸ್ ಪ್ರಿಂಟರು.
ಆಗಲಿ ಬಿಡು.
ಹ್ಮ್.
ಹ್ಞೂ.
ನೀನದು ಚಾರ್ಜೇ ಮಾಡಿಲ್ಲ, ಅದ್ ಹೆಂಗ್ ವರ್ಕ್ ಆಗುತ್ತೆ?
ನಾನು ಅದಕ್ಕೆ ಆಜ್ಞೆಯನ್ನು ಕೊಟ್ಟರೆ ಬಂದು ಸ್ಕ್ಯಾನ್ ಮಾಡ್ತೀನಿ ಜೆರಾಕ್ಸ್ದು.
ಸ್ಕ್ಯಾನ್ ಮಾಡು ಅಂತಾನೆ ಬಿಟ್ಬಿಟ್ಟಿದ್ದೀನಿ. ನೀನು ಸ್ಕ್ಯಾನ್ ಮಾಡಿ ಫರ್ದರ್ ಏನ್ ಮಾಡೋದು ಅಂತಾನೆ ಮಾಡ್ತಿಲ್ಲ.
ಹ್ಞೂ ಹ್ಞೂ. ನಾಳೆ ಬರಲಾ?
ಬಾ.
ಬಂದು ಸ್ಕ್ಯಾನ್ ಮಾಡಲಾ?
ನಾಳೆ ಬೇಡ.
ಹಾಂ.
ನಾಡಿದ್ದು.
ನಾಡಿದ್ದು ಬಂದು.
ಹ್ಮ್ ಮಜ್ಜಿಗೆ ತಾನೆ ಹೋಗು.
ಹ್ಞೂ. ನಿಜ ಸ್ಕ್ಯಾನ್ ಮಾಡಿಬಿಡ್ತೀನಿ.
ಬರ್ತೆ.
ಹ್ಞೂ.
ಮಾಡು ಅಂದೆ.
ಅಕಸ್ಮಾತ್ ಏನಾದರೂ ಪ್ರಿಂಟು ಬರೋ ಥರ ವರ್ಕ್ ಆಗಿಬಿಟ್ರೆ?
ನನ್ನಷ್ಟು ಖುಷಿ ಪಡೋಳು ಯಾರು ಇಲ್ಲ ಅನ್ಕೊಂಬಿಡು.
ಆಹಾಹಾ, ಆಚೆ ನೋಡು, ಆಚೆ ನೋಡು.
ಹ್ಮ್.
ಕಳ್ಳಿ.
ಈ ಕಳ್ಳ ಡುಮ.
ನೀವು ಹೋಗೆ.
ಬಂದು ನೋಡು.
ಏನು?
ಡ್ಯಾಶ್.
ಏನು ಡ್ಯಾಶು?
ಇಟ್ಕೋಬೇಕಾಗುತ್ತೆ.
ಹಾಂ.
ಇಟ್ಕೋಬೇಕಾಗುತ್ತೆ ನೀನು.
ನಾನೇನು ಇಟ್ಕೊಳ್ಳಲ್ಲ, ನೀನೇ ಇಟ್ಕೋಬೇಕು.
ಹ್ಮ್, ನೀನೇ ಇಟ್ಕೋಬೇಕು ಡ್ಯಾಶ್ನ.
ನಾನು ಇಡ್ತೀನಷ್ಟೆ.
ನಾನು ಇಟ್ಸ್ಕೋಬೇಕಾ?
ಹ್ಞೂ.
ಪ್ರತಿ ಸತಿ?
ಇನ್ನೇನು?
ನಾನೇ ಇಡ್ತೀನಿ, ನೀನೇ ಇಟ್ಸ್ಕೋ.
ಹಂಗೆ ಮಾಡು ಆಯ್ತು.
ಹ್ಮ್.
ನೀನೇ ಆ ಕಡೆಯಿಂದ ಬಂದು ಡ್ಯಾಶ್ ಹೊಡೆದ್ರೇನು, ನಾನೇ ಈ ಕಡೆಯಿಂದ ಬಂದು ಡ್ಯಾಶ್ ಹೊಡೆದ್ರೇನು, ಎರಡೂ ಒಂದೇ.
ಹ್ಮ್.
ಹ್ಞೂ.
ಇನ್ನೇನು?
ಹೇಳು ಬೇಬಿ.
ಹೇಳು ನೀನು.
ನಾಳೆ ಬಂದು
ಬಂದು
ನೀನು ಖುಷಿ ಪಡಿಸಿ ಬರಬೇಕು.
ಅಷ್ಟೇನಾ?
ಇನ್ನೇನು ಮಾಡಬೇಕು?
ಇನ್ನ ಬೇರೆ?
ಬೇರೆ ಅದೇ ನಿನ್ನ ಖುಷಿ ಅದರಲ್ಲೇ ಇರುತ್ತಲ್ಲ ಎಲ್ಲ.
ಹ್ಮ್.
ಅದನ್ನೇ ಟೋಟಲಾಗಿ ಒಂದೇ ವರ್ಡಲ್ಲಿ ಹೇಳಿದ್ದು, ನಿನಗೆ ಖುಷಿ ಪಡಿಸಿ ಬರಬೇಕಂತ.
ಹ್ಮ್.
ಮತ್ತು ಚಿನ್ನಮ್ಮ, ಏನು ಮಾಡ್ತಿದ್ಯಾ?
ನೆನ್ಸ್ಕೊಂತಾ ಇದ್ದೀನಿ.
ನನ್ನ ಇಲ್ಲ ನನ್ನನ್ನ?
ನೀನ್ ಬಂದಾಗ ಹೆಂಗಿರುತ್ತೆ ಅನ್ನೋದನ್ನ.
ಏನು ಹೊಸದ ನೆನ್ಸ್ಕೊಳ್ಳಿ.
ಹೊಸದ ಹಳೇದ ಸೆಕೆಂಡ್ ಮ್ಯಾಟ್ರ್ ಬಂದಾಗೆಲ್ಲ ಹೊಸ ತರ ಇರ್ಬೇಕು.
ಹೊಸ ಫೀಲ್, ಹೊಸ ಫೀಲೇ ಇರುತ್ತೆ ಅಂತ.
ಹ್ಮ್.
ನಾನು ನಿನ್ನ ಜೊತೆ ಇದ್ದಾಗ
ಹ್ಮ್.
ನಾನು ನಾನಾಗಿರಲ್ಲ.
ಹ್ಮ್.
ಎರಡು ಸಿಂಹಗಳಷ್ಟು ಎನರ್ಜಿ ಬಂದ್ಬಿಟ್ಟಿರುತ್ತೆ ನನಗೆ.
ಅದಕ್ಕೆ?
ಅದಕ್ಕೆ ಹಾರಾಡ್ತಿರ್ತೀನಿ.
ಹುಷಾರು, ಬಿದ್ಬಿಟ್ಟಿಯ.
ಬಿದ್ದರೆ ನೀನು ಇದೆಯಲ್ಲ, ಇಂಟರ್ಲಾಕ್ ಮಾಡಿ ಇಟ್ಕೊಬಿಡ್ತೀಯ.
ಹ್ಮ್.
ಹ್ಞೂ. ಮತ್ತೆ ನಿದ್ದೆ ಬರ್ತೈತಾ?
ಯಾಕೆ ಬರಸ್ತೀಯ?
ಹ್ಞೂ, ನಿದ್ದೆ ಮಾಡೋಕೆ ಬೆಡ್.